Kannada ಕೊರಳು ಭಾಷಣ ಸರಣಿ, ನಾಡಪ್ರಭು ಕೆಂಪೇಗೌಡ. ನಮಸ್ಕಾರ. ಗೌರವಾನ್ವಿತ ಅಧ್ಯಕ್ಷರು, ಶಿಕ್ಷಕರೊಂದಿಗೆ ಸ್ಫೂರ್ತಿದಾಯಕ ವಿದ್ಯಾರ್ಥಿಗಳೇ ಮತ್ತು ನೆರೆಹೊರೆಯ ಸ್ನೇಹಿತರೆ, ಇಂದು ನಾವು ಒಂದು ಮಹಾನ್ ನಾಯಕರಾದ ನಾಡಪ್ರಭು ಕೆಂಪೇಗೌಡರ ಜನ್ಮದಿನವನ್ನು ಗೌರವದಿಂದ ಆಚರಿಸುತ್ತಿದ್ದೇವೆ. ಈ ಶುಭ ಸಂದರ್ಭದಲ್ಲಿ ಅವರ ಸ್ಮರಣೆಗೆ ನಾನು ಕೆಲವು ಮಾತುಗಳನ್ನು ಹಂಚಿಕೊಳ್ಳಲು ಹೆಮ್ಮೆಯಿಂದ ನಿಂತಿದ್ದೇನೆ. ನಾಡಪ್ರಭು ಕೆಂಪೇಗೌಡ, ನಗರ ನಿರ್ಮಾಪಕ. ಅವರ ಪೂರ್ಣ ಹೆಸರು ಹಿರಿಯ ಕೆಂಪೇಗೌಡ. ಇವರು ಕ್ರಿಸ್ತಶಕ 1510ರ ಜೂನ್ 27ರಲ್ಲಿ ಯಲಹಂಕದಲ್ಲಿ ಜನಿಸಿದರು. ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ಆಡಳಿತ ನಡೆಸಿದ ಈ ಮಹಾನ್ ನಾಯಕನು ಭಾರತದ ಇತಿಹಾಸದಲ್ಲಿ ಅಮಿತ ಗುರುತು ಬರೆದಿದ್ದಾರೆ. ಅವರು ವಿಜಯನಗರದ ಒಬ್ಬ ವಿಶ್ವಾಸಾರ್ಹ ಪಾಳೆಯಗಾರರಾಗಿದ್ದು ಬೆಂಗಳೂರು ನಗರವನ್ನು ಸ್ಥಾಪಿಸಿದರು. ಈ ಸಾಧನೆಯಿಂದಲೇ ಅವರಿಗೆ ನಗರ ನಿರ್ಮಾಪಕ ಎಂಬ ಹೆಗ್ಗಳಿಕೆ ಸಿಕ್ಕಿತು. ಬೆಂಗಳೂರು ನಗರದ ನಿರ್ಮಾಣ. 1537ರ ವೇಳೆಗೆ ಕೆಂಪೇಗೌಡರು ಬೆಂಗಳೂರಿನ ಮೌಲಿಕ ರೂಪವನ್ನು ರೂಪಿಸಿದರು. ಅವರು ರಸ್ತೆಗಳನ್ನು ಕ್ರಮಬದ್ಧವಾಗಿ ಯೋಜಿಸಿದರು, ಪ್ರವೇಶ ದ್ವಾರಗಳನ್ನು ಕಟ್ಟಿದರು ಹಾಗೂ ವ್ಯಾಪಾರಕ್ಕಾಗಿ ಪ್ರತ್ಯೇಕ ಪೇಟೆಗಳನ್ನು ಸ್ಥಾಪಿಸಿದರು. ಇಂದು ನಾವು ನೋಡುತ್ತಿರುವ ಧರ್ಮಾಂಬುದಿ ಕೆರೆ, ಕೆಂಪಾಂಬುದಿ ಕೆರೆ ತಾವು ನಿರ್ಮಿಸಿದ ಕೆರೆಗಳೇ. ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಮುಂದಾಳತ್ವ. ಅವರು ಕೇವಲ ಕಟ್ಟಡಗಳ ನಿರ್ಮಾಣಗಾರರಾಗಿರಲಿಲ್ಲ. ಅವರು ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಸಾಮಾಜಿಕ ನಿಲುವುಗಳನ್ನು ಬೆಳೆಸಿದವರು. ಹಲವಾರು ದೇವಾಲಯಗಳನ್ನು ನಿರ್ಮಿಸಿ ಧರ್ಮದ ಬೆಳವಣಿಗೆಗೆ ಕಾರಣರಾದರು. ನ್ಯಾಯದ ಮೇಲೆ ದೃಢ ನಂಬಿಕೆ ಇಟ್ಟು ಪ್ರಜಾಪರರಾಗಿದ್ದರು. ಅವರ ಪರಂಪರೆ ಮತ್ತು ಸ್ಮಾರಕಗಳು. ಇಂದು ನಾವು ನೋಡುತ್ತಿರುವ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮತ್ತು ಬೆಂಗಳೂರು ನಗರದ ನಾಲ್ಕು ಕೋಣೆಗಳಲ್ಲಿ ನಿರ್ಮಿಸಲಾದ ಕೆಂಪೇಗೌಡ ಗೋಪುರಗಳು ಅವರ ಕೀರ್ತಿಗೆ ನಿಲ್ಲುವ ಸ್ಮಾರಕಗಳಾಗಿವೆ. ಕೆಂಪೇಗೌಡರಿಂದ ನಮಗೆ ಸಿಗುವ ಪಾಠ: ಉತ್ತಮ ಯೋಜನೆಯಿಂದ ಯಾವ ಊರು ಸುಂದರ ನಗರವಾಗಬಹುದು. ಪ್ರಜಾಪರ ಆಡಳಿತವು ಜನರ ಹಿತದಲ್ಲಿ ನೆರವಾಗುತ್ತದೆ. ನೆಲದ ನಾಡು ಜನರ ಸಂಸ್ಕೃತಿಯನ್ನು ಗೌರವಿಸುವುದು ಉತ್ತಮ ನಾಯಕತ್ವದ ಗುರುತು. ಮುಗಿಯುವ ಮಾತು. ಇಂತಹ ಮಹಾನ್ ಶಕ್ತಿಶಾಲಿ ನಾಯಕನ ಜನ್ಮದಿನವನ್ನು ನಾವು ಆಚರಿಸುತ್ತಿರುವುದು ನಿಜಕ್ಕೂ ಗೌರವದ ವಿಷಯ. ನಾವೆಲ್ಲರೂ ಅವರ ಆದರ್ಶಗಳಿಂದ ಪ್ರೇರಿತವಾಗಿ ನಮ್ಮ ಸಮಾಜದ ಸೇವೆಗೆ ತೊಡಗಿಸಿಕೊಳ್ಳೋಣ. ನಮ್ಮ ಕನಸುಗಳನ್ನು ಕಟ್ಟೋಣ, ಬದ್ಧತೆಯಿಂದ ಕೆಲಸ ಮಾಡೋಣ ಮತ್ತು ನಮ್ಮ ಪ್ರಭಾವವನ್ನು ಹೆಚ್ಚಿಸೋಣ. ನಮಸ್ಕಾರಗಳು, ಧನ್ಯವಾದಗಳು. ಈ ಭಾಷಣವನ್ನು ಕೇಳಿದವರಿಗೂ ಓದಿದವರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.